ನಮ್ಮ ಸುಮ ಏನು ಎದ್ದಿಲ್ಲ ಅನ್ನಿಸ್ತತಿ. ಇವತ್ತು ಐತ್ವಾರ, ಮಾವರು ಬಾವನು ಹೋಗಲ್ಲ ಹೇಳಿ ಲೇಟ್ ಆಕತೇನು ಮಲ್ಗಾಳೇನ. ಪಾಪ ಆತು. ಅವ್ರ ಮನ್ಯಾಗ ಭಾಳ ಮುದ್ದು ಮಾಡಿ ಬೆಳ್ಸ್ಯಾರ ಆಕಿನ. ನಮ್ಮ ಮನ್ಯಾಗ ಅಂದ್ರೆ ನಮ್ಮ ಅಪ್ಪಾರು ಓದಕ್ಕೆ ಹೇಳಿ ನಾಲ್ಕೂವರೆಗೆ ಎಬ್ಬಿಸಿ ಕುಂದ್ರ ಬಿಡಾರ್ರಿ. ಅದು ರೂಢಿ ಆಗಿ ಹೋಗೈತಿ. ಮದುವೆ ಆಗಿ ಮಕ್ಕಳಾದ್ರೆ ಆ ರೂಢಿನ ಹೋಗಲ್ದು. ಬೇಗ ಎದ್ದೆದ್ದು ನಾ ಕೆಲಸ ಮುಗಿಸ್ತೆ, ಆಕೆ ಬೇಜಾರು ಮಾಡ್ಕೊತಾಳೆ. ಇರಲಿ, ಕೆಲಸ ಮಾಡಿದ್ರೆ ಏನು ನಾವೇನು ಸೋತ್ ಸತ್ತು ಹೋಗಲ್ಲ. ಒಬ್ರಿಗೊಬ್ರು ಹೊಂದ್ಕೊಂಡು ಹೋಗ್ಬೇಕು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ಎಲ್ರಿಗೂ ಹ್ಯಾಪಿ ಸಂಡೇ. ನಾವು ಸಂಡೇ ಸ್ಪೆಷಲ್ ಏನು ಮಾಡೇವಿ ನಮ್ಮ ಮನ್ಯಾಗ ಅಂತಂದ್ರೆ, ನಿಜವಾಗಿನೂ ಪಾಲಕ್ ಸಾರು ಮಾಡೇವ್ರಿ, ಪಾಲಕ್ ಸೊಪ್ಪಿಂದು. ಹಂಗೆ ಟೊಮೆಟೊ ಬಾತ್ ಮಾಡೇವಿ, ಕುಡಿಯೋಕೆ ಮಸಾಲ ಮಜ್ಜಿಗೆ, ಅನ್ನ, ಇಷ್ಟೆಲ್ಲ ಮಾಡ್ಯಾವ ನೋಡ್ರಿ. ಬೆಳಗಿನ ತಿಂಡಿಗೆ ಇಡ್ಲಿ ಚಟ್ನಿ ಮಾಡಿದ್ದೀವಿ ರೀ. ಈಗ ರೊಟ್ಟಿ ಒಂದು ಮಾಡ್ಬೇಕು ನೋಡ್ರಿ. ಮತ್ತು ಹಂಗೆ ನಿನ್ನೆ ವಾರಗಿತ್ತಿಯರ್ದು ಹೊಂದಾಣಿಕೆ ಪ್ರೀತಿ ಹ್ಯಾಂಗೈತೆ, ಆ ವಿಡಿಯೋ ಇಷ್ಟ ಆದ್ರೆ ಸಪೋರ್ಟ್ ಮಾಡಿರಿ, ದಯವಿಟ್ಟು ಲೈಕ್ ಮಾಡಿರಿ. ಬರ್ರಿ, ನಮ್ಮ ಸುಮ ಎದ್ಲೇನ ನೋಡ್ತೇನೆ. ಎದ್ದಕ್ಕೆ ಬಂದಿದ್ದೆ. ಈ ಮಜ್ಜಿಗೆನ ಒಂದಿಷ್ಟು ಇದನ್ನು ವಿಸ್ಕ್ ಇಲ್ಲ ಕೈ ಕಡ್ಗೋಲ್ ತಗೊಂಡು ಕಡ್ದು ಮಜ್ಜಿಗೆ ಮಾಡುವ ಕುಡಿಯಾಕ ಅಂದ್ರೆ ಆತು. ಸಿಕ್ಕಾಪಟ್ಟೆ ಬಿಸಿಲೈತಿ. ಇವತ್ತೆಲ್ಲರೂ ಮನ್ಯಾಗ ಇರ್ತಾರೆ. ಏನ ಏನು ಎಲ್ಲರೂ ಮನ್ಯಾಗಿದ್ದಾಗ ಏನು ಮಾಡಿದ್ರು ಖುಷಿನ ನೋಡ್ರಿ. ಯಾಕಂದ್ರೆ ತಿನ್ನೋರು ಉಣ್ಣೋರು ಇದ್ರೆ ಮಾಡಿದ್ದು ತಿಂದ್ರೆ ಖುಷಿ ಆಕೈತಿ. ಹಂಗೆ ನಂಗೆ ಭಾನುವಾರ ಬಂತಂದ್ರೆ ನಮ್ಮ ಮನೆಯವರು ಮನ್ಯಾಗ ಇರ್ತಾರೆ, ಮತ್ತು ನಮ್ಮ ಮೈದ್ನ ಎಲ್ಲರೂ ಒಟ್ಟಿಗೆ ಇರ್ತಾರೆ. ಏನೋ ಒಂಥರ ಖುಷಿ ಆಗ್ಬಿಡುತ್ತೆ ಅಷ್ಟ್ರು ಕೂಡಿ ಉಣ್ಣಾಕ ತಿನ್ನಾಕ. ಏ ಯಾಕೆ ಎದ್ದು ಭಾಳ ಹೊತ್ತತೇನ? ಏ ಇಲ್ವಾ, ಸ್ವಲ್ಪ ಹೊತ್ತು ಹೊತ್ತು ಬಾರ್ವಾ. ನೀಗಿದ್ದಿ? ಹ್ಞೂ, ಯಾಕ ಎತ್ತಿದ್ದೆ. ಮುಸ್ರಿ ತೊಕೊಂಡು ಹಂಗೆ ಪಟಾಪಟ. ಮತ್ತು ಅತ್ತಿಯರು ನನಗೆ ಎದ್ದಿಲ್ಲಲ್ಲ, ನಿಮ್ಮಕ್ಕೆ ಎದ್ದಾಳ, ನೀ ಮನೆ ಕಂಡು ಇರ್ತಿ ಅಂತಾರೆ ಹೇಳಿ ಹೊರಗಿದ್ವರ ಓಸು ಬಾಂಡೆ ತೊಳ್ಕೊಂಡು ಬಂದೆ. ಹೌದು, ಚಲೋ ಆತು ಬಾರ್ವಾ. ನಿನ್ನೆ ನೆನ್ಸ್ಕೊಳಕತ್ತಿದ್ದೆ, ಬಾ. ತಡಿ ಅಕ್ಕ, ಇವನಿಟ್ಟು ಬರ್ತೆ. ಅಯ್ಯ, ಅಲ್ಲ ಸಾರ ಮಾಡಕತ್ತಿಲ್ಲಕ್ಕ, ಇವತ್ತೇನ ವಾವರ ಮನ್ಯಾಗ ಇರ್ತಾರ, ಅವಸರ ಯಾಕ? ಇಲ್ಲವ, ಹಂಗಂತ ಹೇಳಿ ಕೆಲಸನ ಲೇಟ್ ಮಾಡ್ಕಂದ್ರೆ ಎಲ್ಲ ಲೇಟಾಗಿ ಹೋಗೈತಿ. ಸಾರಾತ, ಟಮೆಟಿಕಾಯಿ ಅದು ಹುರಿದಿಟ್ಟಿದ್ದೆ. ಚಟ್ನಿ ಕಲ್ಲಾಗ ಅರ್ದ್ರಕತೆ, ಮಿಕ್ಸಿಗೆ ಹಾಕಿದ್ರಕತೆ ನೋಡೋಣ ಅಂಥೇಳಿ. ಮತ್ತು ನೀವೊಂದು ಕೆಲಸ ಮಾಡಿಬಿಡು, ಈ ಮಜ್ಜಿಗೆ ಇತ್ತಲ್ಲ, ಇದಕ್ಕೆಲ್ಲ ಸಾಮಾನು ಹಾಕಿ ಕುಡಿಯೋಕೆ ಮಜ್ಜಿಗೆ ಮಾಡು, ನಾ ರೊಟ್ಟಿಗೆ ಹಂಚಿಟ್ರಂತಾನೆ. ಆತಕ್ಕ, ಮಾಡ್ತೆ. ಹೊಸ ಹಾಕ್ಲೆ ನೀರು ಮಾಡಿಬಿಡ್ತಂತ ಸಾಕು, ಗಟ್ಟಿ ಆದ್ರೆ ಕುಡಿಯೋಕೆ ಚಲೋ ಆಗಲ್ಲ. ಹ್ಞೂ, ತೆಳ್ಳಗೆ ಮಾಡು. ನೋಡ ಯಾಕ, ಸಾಕ ಈಸು ಸಾಕನ, ಅಷ್ಟ್ರಿಗೆ ಒಂದು ಸರಿ ಕುಡಿಯೋಕೆ ಹಾಕವು. ಇನ್ನೊಂದು ಸ್ವಲ್ಪ ಬಿಸಿಲು ತಿಂದು ಕೊಟ್ರಾತಲ್ಲ. ಹ್ಞೂ, ಹಂಗೆ ಮಾಡು. ಒಂಚೂರು ಬಿಸಿಲು ಬೀಳಿ ಅತ್ತೆ ಮಾವ ಮೈದ್ನ ಮತ್ತು ನಿಮ್ಮ ಬಾವಗ ಆ ಹುಡುಗರಿಗೆ ಎಲ್ಲಾರ್ಗು ಕೊಟ್ಟು ಬಿಡುವ. ನೀನು ಕುಡಿ, ನಂಗೆ ಒಂದಿಸ್ ಕೊಡು.
ಎಲ್ಲ ಹವಣಾದಂಗೆ ಐತೆಕ. ಏನೇನು ಹಾಕಿದಿ ಅದಕ್ಕೆ? ಉಪ್ಪು, ಒಂದಿಟ್ಟು ಹಸಿ ಶುಂಠಿ, ಹಸಿ ಮೆಣಸು ಜಜ್ಜಿ ಹಾಕಿದ್ದೆ, ಕೊತ್ತಂಬರಿ ಹಾಕಿದೆ, ಜೀರಿಗೆ, ಕೊತ್ತಂಬರಿ, ಮೆಂತ್ಯಕಾಳು ಪುಡಿ ಇತ್ತಲ್ಲ ಮಾಡಿಟ್ಟಿದ್ದು, ಅದೆಲ್ಲ ಹಾಕಿದೆ. ಯಾಕೆ ಹುಳಿ ಬಂದಂಗಾದ್ವು, ಒಂದು ನಾಲ್ಕು ಕಾಳು ಸಕ್ಕರೆ ಹಾಕಿದ್ದು ನೋಡುವ. ಚಲೋ ಆಗ್ಯಾವ ಬಿಡ ಯಾಕೆ. ಹೌದಾ, ಚಲೋ ಆತು ಬಿಡುವ. ನೋಡಿರಿ ಫ್ರೆಂಡ್ಸ್, ನಾವು ಕುಡಿಯಾಕ ಮಜ್ಜಿಗೆ ಹಿಂಗೆ ಮಾಡ್ತೀವಿ ಇಷ್ಟೆಲ್ಲ ಹಾಕಿ. ನಮ್ಮ ತಂಗಿ ಮಾಡಿದ ಮಜ್ಜಿಗೆ ನಿಮಗೆ ಇಷ್ಟ ಆತ ಹೇಳಿ ಕಮೆಂಟ್ ಮಾಡಿರಿ, ಹೆಂಗೆ ಮಾಡ್ಯಾಳ ಮಜ್ಜಿಗೆ ಅಂತ. ಅದೇನು ದೊಡ್ಡದು ಬಿಡಕ್ಕ. ಹಂಗಾರೆ ಯಾಕ ನೀ ಹಂಚಿಟ್ಬಿಡು. ನೀ ಸುಟ್ಟು ಕೊಟ್ರೆ ನಾ ಬೇಯಿಸ್ತೆ, ರೊಟ್ಟಿ ಬಡಿದು ಕೊಟ್ರೆ. ಇಲ್ಲ ನಾ ಬಡಿತೆ, ನೀನೇ ಬೇಯಿಸ್ಬಿಡು. ಆ ಕಡೆ ಸಜ್ಜಾಗಲ್ ತಗ ಕೊಳಂಬಿಗೆ ಇಟ್ಕೊಳಕ ನಾನೇ ಬಡಿದು ಕೊಡ್ತೆ, ನೀ ಬೇಯಿಸ್ಬಿಡಕ್ಕ. ಹ್ಞೂ ಆತವ, ಹಂಗೆ ಮಾಡೋಣ ತಗೋ. ಸುಮ ಹೋಗು, ಆ ಚಟ್ನಿನೂ ಟೊಮ್ಯಾಟೊ ಚಟ್ನಿನ ಹರ್ಕಂಡು ಬಾ ಕಲ್ಲಾಗ. ಅದೇನು ಭಾಳ ತಗಲ್ಲ, ಕಲ್ಲಾಗ ಅರದ್ರೆ ರುಚಿ ಆಕತಿ. ನಿಂಗೆ ರೂಢಿ ಐತಿಲ್ಲ ಕಲ್ಲಾಗ ಅರ್ಧ? ಲೇ ರೂಢಿ ಐತಕ್ಕ. ನಮ್ಮ ಮನ್ಯಾಗ ಕಲ್ಲು ಮತ್ತು ಮಿಕ್ಸಿ ಆಡ ಇದು. ನಮ್ಮ ಅವ್ವಾರ್ಗಾರ ಭಾಳ ಹಿಂಗೆ ನಿನ್ನಂಗೆ ಕಲ್ಲಾಗ ಮಾಡಿದ್ದ ರುಚಿ ಅವ್ರಿಗೆ. ತಡಿಯಕ್ಕ. ಕರೆನ ನಮ್ಮ ಅಕ್ಕ ಭಾಳ ಒಳ್ಳೆಯ ಸಿಕ್ಕಳವ. ನಾ ಗಂಡು ಮನ್ಯಾಗ ಎಂತಕ್ಕೆ ಸಿಗ್ತಾಳ ಏನೋ ನನಗೆ ವಾರಗಿತ್ತಿ ಅನ್ಕೊಂಡಿದ್ದೆ. ಖರೆ ಅಂದ್ರೆ ಸ್ವಂತ ಅಕ್ಕನಿಗಿಂತ ಹೆಚ್ಚಿದಾಳ ನೋಡ್ರಿ. ನೀವು ಹಿಂಗೆ ಯಾರಾದರೂ ಅಕ್ಕ ತಂಗಿಯರಿದ್ರೆ ಗಂಡು ಮನ್ಯಾಗ ಹೊಂದಾಣಿಕಿದ್ರೆ ಕಮೆಂಟ್ ಮಾಡಿರಿ. ನೀವು ಹೆಂಗೆ ಹೆಂಗೆ ಇರ್ತೀರಿ ಹೇಳಿ. ನೋಡಕ್ಕ, ಇದು ಸಣ್ಣ ಸಾಕ ಏನು? ಹಾಂ ಸಾಕು ಬಿಡವ. ಅದು ಅಬಡ ಜಬಡ ಅಂತವಲ್ಲ, ಹಂಗೆ ದಪ್ಪ ದಪ್ಪಗಿದ್ರೆ ಚಲೋ. ಆದ್ರೆ ಮಾವಾರಿಗೆ ಅತ್ತಿರಿಗೆ ಹಲ್ಲೆ ಸಿಕ್ಕಾಕತಿ ಹೇಳಿ ಅವ್ರು ಸಣ್ಣಗಾರಿ ಅನ್ನೋದು. ಚಲೋ ಆತು ಬಿಡಿ. ಈಗ ಸಾರಾತು, ಟೊಮೆಟೊ ಕಾಯಿ ಚಟ್ನಿ ಆತು, ಮಜ್ಜಿಗೆನ ಅದು ಕುಡಿಯಾಕ, ರೊಟ್ಟಿಗೆ ಹಂಚಿಟ್ಟು ಬಿಡೋಣ. ಟೊಮೆಟೊ ಕಾಯಿ ಚಟ್ನಿ ಏನೇನು ಹಾಕಿದ್ದಕ್ಕ? ನೋಡಿರಿ ಫ್ರೆಂಡ್ಸ್, ಟೊಮೆಟೊ ಕಾಯಿ ಚಟ್ನಿ ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ಬೇಯಿಸಿ ಮಾಡ್ತಾರೆ ರೀ, ಅದು ಬೇಡ. ಅದಕ್ಕೆ ನಾವು ಕುದಿಸಿದ್ದು ಹೇಳ್ತೀವಿ. ಇನ್ನು ಇಲ್ಲಿ ಟೊಮೆಟೊ ಕಾಯಿ ಚಟ್ನಿ ಮಾಡೋಕೆ ಏನೇನು ಬೇಕಂತಂದ್ರೆ, ಒಂದು ನಿಮಗೆ ನೋಡಿರಿ ಭಾಳ ಜನ ಇದ್ರೆ ಭಾಳ ಟೊಮೆಟೊ ಕಾಯಿ ತೊಗೋರಿ. ಒಂದು ಅಂದಾಜು ಒಂದು 4-5 ದೊಡ್ಡ ಟೊಮೆಟೊ ಕಾಯಿ ತೊಗೊಂಡು ಹವಣವಣೆ ಹೋಳು ಹೆಚ್ಕೊರಿ. ಟೊಮೆಟೊ ಕಾಯಿಗೆ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊರಿ, ಹಸಿಮೆಣ್ಸು ಹುರ್ಕೊರಿ. ಹುರಿದು ತಣ್ಣಗಾದ್ಮೇಲೆ ಇದ್ರ ಜೊತೆಗೆ ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ, ಬೆಲ್ಲ. ಟಮಾಟಿಕಾಯಿ ಹುಳಿ ಅನಿಸ್ಲಿಲ್ಲ ಅಂದ್ರೆ ಒಂದು ಹನಿ ಹುಣ್ಸೆಹಣ್ಣು ಹಾಕ್ರಿ, ಜೀರಿಗೆ ಇದೆಲ್ಲ ಹಾಕಿ ಏನು ಮಾಡ್ಬೇಕಂದ್ರೆ ಚೆನ್ನಾಗಿ ಅರಿಬೇಕು ರೀ. ಮೊದಲೆಲ್ಲ ಹರ್ಕೋಬೇಕು ಮೆಣಸಿನ್ಕಾಯಿ, ಬಾಕಿ ಸಾಮಾನು. ಕಡೆಗೆ ಟೊಮೆಟೊಕಾಯಿ ಹಾಕ್ಬೇಕು, ಯಾಕಂದ್ರೆ ಟೊಮೆಟೊಕಾಯಿ ಬೇಗ ಸಣ್ಣ ಆಗ್ಬಿಡ್ತೈತಿ. ಈ ಚಟ್ನಿ ಅಷ್ಟು ಸಣ್ಣ ಆದ್ರೆ ರುಚಿ ಬರೋಲ್ಲ ರೀ. ಕಲ್ಲಾಗ ಅರಿಬೇಕು ಮಸ್ತ್ ಮತ್ತು ದಪ್ಪ ದಪ್ಪಗೆ. ಮತ್ತು ಇನ್ನೊಂದು ಏನಂತಂದ್ರೆ ಶೇಂಗಾ ಹುರಿದು ಅದನ್ನು ನೀವು ಕುಟ್ಟಿ ಪುಡಿ ಮಾಡಿ ಅದ್ರ ಸೇರಿಸ್ರಿ. ಇದ್ರ ಜೊತೆಗೆ ಅದು ಬೇಗ ನುರಿಯಲ್ಲ. ಇಷ್ಟು ಟೇಸ್ಟ್ ಆಕತ್ತಲ್ರಿ ಚಟ್ನಿ, ಭಾರಿ ಮಸ್ತ್ ಆಕತಿ. ಮತ್ತು ಉಳ್ಳಾಗಡ್ಡಿನೂ ಹಾಕ್ತಾರೆ ಕೆಲವರು.
ಉಳ್ಳಾಗಡ್ಡಿ ಹಾಕಿದ್ರೆ ನಡಿತೈತಿ, ಬಿಟ್ರೆ ನಡಿತೈತಿ. ಇಷ್ಟು ಮಾಡ್ಕೊಂಡು ನೋಡ್ರಿ ನೀವು, ಚಟ್ನಿ ಮಸ್ತ್ ಆಕೈತಿ. ಏ, ಭಾಳ ಚಲೋ ಕಲ್ತಿ ಬಿಡಕ್ಕ ನೀ ಅಡುಗೆ ಕರೆ ಅಂತಂದ್ರೆ. ಇಷ್ಟಾಕೊಂಡು ಓದ್ಕೊಂಡ್ರೆ ಯಾರು ಕಲ್ಸ್ಯಾರಕ್ಕ ನಿನಗೆ? ಯವ್ವ, ನಮ್ಮವ್ವ ಬಿಡಾಕವಲ್ಲ ನೋಡು, ಆಕಿನ ಜಯವ್ವನ ನಮ್ಮ ಅತ್ತಿಯರ್ಗತೇನ ಒಟ್ಟ ಕಲಿಯತನ ಬಿಡ್ತಿದ್ದೆ ಇಲ್ಲ. ಹೈಸ್ಕೂಲಿಂದನೇ ಎಲ್ಲ ಮಾಡಕತ್ತ ನೋಡು ಸುಮ್ಮ. ನಾವು ರೊಟ್ಟಿ ಮಾಡೋದು, ಬಾಂಡೆ ತಿಕ್ಕೋದು, ಕಸ ಗುಡ್ಸೋದು, ಅನ್ನ ಮಾಡೋದೆಲ್ಲ ನಮ್ಮ ಅಕ್ಕ ನಾನು ಪಾಳೆ ಹಾಕೊಂಡು ಮಾಡ್ತಿದ್ವಿ. ಎಲ್ಲ ಮುಗಿಸಿ ಓದೋದಾಗಿತ್ತು. ಹಾಗಾಗಿ ಇವತ್ತು ಯಾರು ಕೂಡಗೂ ಬೆರಡು ಮಾಡಿಸ್ಕೊಳಂಗಿಲ್ಲ ನೋಡಿ, ಇಷ್ಟು ಚಂದ ಕೆಲಸ ಮಾಡ್ಕೊಂಡು ಹೋಗ್ತೆ. ಹೌದು ಬಿಡ ಅಕ್ಕ. ಕರೆ ನಮ್ಮ ಅವ್ವಾರು ಹೇಳೋರ್ವ, ನಾ ಭಾಳ ಆಲಸಿದ್ದೆ. ಈಗ ನೋಡು, ನೀನು ನೋಡಿ ನೋಡಿ ಎಲ್ಲ ಕಲಿಯಾಕತ್ತೀನಿ. ಖುಷಿ ಆತು. ಕಲಿ, ಏನು ಸಣ್ಣಾಕಿ ನೀನು ನನಗಿಂತ, ನಿಧಾನಕ್ಕೆ ಕಲಿ. ಹತ್ತು ಹೋಯ್ಕ ಮತ್ತು ಅತ್ತಿಯರು ಬಂದರೆ ಇಬ್ಬರು ಮಾತಾಡ್ಕೊಂತ ಕುಂತೀರೇನು ಅಂತಾರೆ. ರೊಟ್ಟಿಗೆ ಹಂಚಿಟ್ಬಿಡಿನಿ. ಪಾಪ ಅವರು ತಮಾಷೆ ಮಾಡ್ತಿರ್ತಾರೆ, ಸಿಟ್ಟು ಮಾಡೇನು ಹೇಳಲ್ಲ. ಸಾಕೇನಕ್ಕ ಇದೊಂದು ಅಬ್ಬಿ ಸುಟ್ರೆ ಸಾಕೇನ ತಗೊಳವ. ಈಗ ಬಿಸಿಲೈತಿ, ಉಳಿದ್ರೆ ತಂಗಳು ರೊಟ್ಟಿನೂ ತಿನ್ನಂಗಾಗಲ್ಲ. ಮತ್ತು ಅವರು ತಿಂದ್ರೂ ಹೊಟ್ಟೆ ಅದು ಸರಿ ಉಳಿಯಲ್ಲ ಅಂತಾರೆ. ನಾಳೆ ಸೋಮವಾರ ಹಂಗೂ ಈಗ ಎಲ್ಲರಿಗೂ ತಿನ್ನೋ ಲೆಕ್ಕಕ್ಕೆ ಬಡ್ದು ಬಿಡು. ನೋಡೋಣ, ಬಿಸಿ ಬಿಸಿ ರೊಟ್ಟಿ ತಿಂದ್ರೆ ಈಡಾಗಲ್ಲ. ಇವ್ರು ಯಾರ್ಯಾರು ಯಾವಾಗ ಬರ್ತಾರ ಏನೋ. ಹೌದಾ ಅಕ್ಕ, ಬಿಸಿ ಬಿಸಿ ತಿಂದ್ರೆ ಬೆಣ್ಣೆ ಹಚ್ಕೊಂಡು ರುಚಿ ಆಕತ್ವ. ಮಾತಾಡ್ಕೊಂಡು ಮಾಡ್ರೆ ಎಷ್ಟು ಬೇಗ ಆಕತ್ತಲ್ಲ ಯಾಕ ಕೆಲಸ. ಒಬ್ಬಾಕೆ ಇದ್ದ ನಂಗಾರ ಬ್ಯಾಸ್ರ ಬರ್ತದವ. ಹಂಗೆ ಮಾತಾಡ್ಕೊಂತಿದ್ರೆ ಮಾತನಾಗ ಹೊತ್ತೋಗೋದ ಗೊತ್ತಾಗಲ್ಲ, ಕೆಲಸ ಮುಗಿದು ಹೋಗತಿ. ನೋಡಿ, ನಿಂಗೆ ಬಡಿಯಕ್ಕೆ ಏನಾರ ಸಾಕಾತಂದ್ರೆ ಹೇಳುವ, ನಾ ಬಡಿತೆ. ಏ ಹೋಗಕ್ಕ, ಇಲ್ಲ ಬಿಡು, ಸಾಕು ಇಷ್ಟೇ. ನಾವರ ಎಷ್ಟು ಮಂದಿದ್ದೀವಿ? ನಾವು ಮೂವಾರು, ನೀವು ಮೂವರು, ಆರು ಆಗ್ತೀರಿ, ಎಂಟು ಮಂದಿ ಸಾಕು. ಅವ್ರಾರ ಎಷ್ಟು ತಿಂತಾರೆ? ಒಂದು 25-30 ರೊಟ್ಟಿ ಆದ್ರೆ ಸಾಕಾಕವ ಯವ್ವ. ಸಾಕು, ಬಡಿತೆ ನಾನು. ಅಷ್ಟೆಲ್ಲ ಕೆಲಸ ಮಾಡಿ ಎದ್ಕಂದೇನು ಆತ. ಹಂಗಾರ ಬಡ್ದು ತೆಗೆದು ಬಿಡುವ, ಸಾಕು. ಈ ಅತ್ತಿಯರು ಯಾಕೆ ಬರಲಿಲ್ಲ? ಬಿಸಿ ರೊಟ್ಟಿ ತಿಂದು ಬರ್ತಿದ್ರನ ಅಂತಂದ್ರೆ ಇವತ್ತು ಮಕ್ಕಳು ಮನ್ಯಾಗ ಅದಾರ, ಅವರು ಬರೋದಿಲ್ಲ, ಅವ್ರು ಬರೋತನ. ಸವತ ಈಗ ಸಾಕು, ತೆಗೆದು ಬಿಡ್ಲೇನ? ಉಳ್ದಿದ್ದು ಹಿಟ್ಟು ಇಟ್ರೆ ಸಂಜೆಗೆ ನೋಡ್ಕೊಳಣಂತೆ. ಎಷ್ಟಂತ ಮಾಡೋದು, ಖರ್ಚಾರ ಆಗ್ಬೇಕಲ್ಲ ಅಡುಗೆ. ಆತು ನೋಡಿ, ಎಷ್ಟಾದವು ರೊಟ್ಟಿ ನೋಡಿ ಬಿಟ್ಬಿಡತ್ತ ಸಾಕು. ಪಲಾವ್ ಅದೈತಿ, ಮೇಲೆ ಹಾಕೊಂಡು ತಿಂತಾರೆ, ನಿಧಾನ ಆಕತಿ. ಬರೀ ರೊಟ್ಟಿ ಅಂದ್ರೆ ನಿಮ್ಮ ಬಾವ್ಗ ಮತ್ತು ನಿನ್ನ ಗಂಡಗ ಸೇರೋದಿಲ್ಲ. ಹೌದಾ ಅಕ್ಕ, ರೊಟ್ಟಿ ಜೊತೆಗೆ ಏನಾರ ಬೇಕಾ ಬೇಕು ಅವ್ರಿಗೆ. ಕೊಣಮ್ಗಿ ಹಂಗೆ ಕೊಡಿ ಬಿಟ್ಟೆಕ. ಮತ್ತು ಯಾಕಾರ ರಾತ್ರಿ ಮಾಡಿದ್ರೆ ಹೇಳಿ ಪೂರ್ತಿ ತೊಳೋದಿಲ್ಲ, ಮತ್ತು ಅತ್ತಿಯರು ಏನಾರ ಅಂದಾರ. ಉಶ್ಯಪ್ಪ, ಈ ಬೇಕು ಸೆಕಿಗೆ ಒಲೆ ಜಳ ಕುಂದ್ರಕ್ಕಾಗಲ್ಲ ನೋಡ ಸುಮ್ಮ, ಹೌದಲ್ಲ? ಮತ್ತೇನು ಉಳಿತವ ನಮ್ಮ ಕೆಲಸ? ಈಗ ಎಲ್ಲಾರು ಊಟ ಮಾಡಿ ಮುಗಿಸ್ಬಿಟ್ರೆ ಮತ್ತು ಬಾಕಿ ಕೆಲಸ ತೊಳೆಯೋದು ಬಳಿಯೋದು ಮಾಡ್ಕೊಳಕ್ಕೆ ಬರ್ತೈತಿ. ಬಾಂಡೆ ಅಂಕ್ರು ಜಗ್ಗ ಹಾಕವ್ ನೋಡಿ. ಈಗ ಒಂದು ಸರಿ ನೀ ತೊಳ್ಕೊಂಬಂದು ಒಂದು ಬುಟ್ಟಿನ ಮತ್ತು ಒಂದು ಬುಟ್ಟಿ ಹಾಕವು. ಈ ಹುಡುಗರು ಒಂದು ನೀರು ಕುಡಿದ್ನೆ ಅದು ಕುಡ್ದೆ ಅಂದು ಒಗದು ಒಗದು ಹೊಕ್ಕಾವ ಅಲ್ಲಿ.
ಏನ್ರಿ ಅತ್ತಿಗೆರ, ಅಕ್ಕ ತಂಗಿಯರು ಜೋರು ಮಾತಾಡಕತ್ತಿರ್ಲ, ಒಂಚೂರು ನಿಮ್ಮ ತಂಗಿಗೆ ಲಘುನ ಹೇಳೋದು ಹೇಳ್ಕೊಡ್ರಿ. ನೀವು ಒಬ್ಬರೇ ಎದ್ದೆದ್ದು ಯಾಕೆ ಕೆಲಸ ಮಾಡ್ತೀರಿ?
ಇವರೊಬ್ರು ಹೇ ಇಲ್ಲಿ ಬಿಡ್ರಿ ನಾಗಣ್ಣರ, ಏನಾತಾಕಿ ಪಾಪ ರೂಢಿ ಇಲ್ಲಕ್ಕಿಗೆ, ನಂಗಾರ ರೂಢಿ ಐತಿ ಎದ್ದೇಳತೆ, ಏನಾಕೈತಿ ಹೇಳ್ರಿ.
ಏನೇ ಅಕ್ಕಿ ಜೋರು ಮಾಡ್ಬೇಕ್ರಿ, ಆಕಿನ ಬೇಜಾರು ಮಾಡ್ಕೊನಲ್ಲ. ಆತ ಆತ. ಅಣ್ಣಾರು ಎದ್ದಿಲ್ಲೇನ್ರಿ ಇನ್ನು?
ಏ ಇಲ್ಲ, ಎದ್ದಿರ್ಬೇಕ್ರಿ, ಇವತ್ತು ಭಾನುವಾರ ಅಲ್ಲ, ಕೆಲ್ಸ ಇತ್ತೇನ್ರಿ?
ಏನಿಲ್ಲ ಅದ್ಕೆರ, ಮಾರ್ಕೆಟಿಗೆ ಹೋಗ್ಬೇಕ, ಮತ್ತು ಮನೆಗೆ ಹೆಂಗೂ ತರಕಾರಿ ಸಂತಿ ಅದು ತಗೋಬೇಕಲ್ಲ, ಹೊಲಕ್ಕೆ ಬೇಕು ಸಾಮಾನು ಬೇಕಾಗಿ ತಗೋಬೇಕಾಗಿತ್ತ.
ಹೌದೇನ್ರಿ? ಹಾಂ, ಬಂದ್ರೆ ಹೇಳ್ತಂತ ತಗೋರಿ. ಅಲ್ಲ, ಎಲ್ಲರೂ ರೊಟ್ಟಿ ತಿಂತ ಹೇಳಿ ಇವತ್ತು ಮನ್ಯಾಗ ಇರ್ತೀರಿ, ನೀವು ಆ ಕಡೆ ಈ ಕಡೆ ಹೋಗ್ತೀರಿ, ಹಂಗೆ ಹೇಳಿ ರೊಟ್ಟಿ ಮಾಡಿ ನಾವು ಸಾರು ಮಾಡಿ ಟೊಮೆಟೊಕಾಯಿ ಚಟ್ನಿ ಮಾಡೇವ್ರಿ, ಊಟ ಮಾಡ್ಕೊಂಡು ಹೋಗ್ರಲ್ಲ. ಹಾಂ ಹೌದ್ರಿ, ನೀವೇನು ನೀವು ನಾವು ಇಷ್ಟು ಕಷ್ಟಪಟ್ಟು ಮಾಡ್ಕೊಂಡು ಕುತ್ಕೊಂಡಿಲ್ಲಿ.
ಏ ಇಲ್ಲ, ಬಿಸಿಲು ಹತ್ತತ್ತ, ಹೋಗಿ ಬಂದ ಜಾಕ ಮಾಡ್ರೆ ಜೀವಕ್ಕೆ ನೆಮ್ಮದಿ ಆಕೈತಿ. ಅಣ್ಣಗೆ ನೋಡ್ತಾನೆ ಬಸ್ಕಂದು ತಿಂಡಿ ಆಗೈತಲ್ಲ ಅವ್ರದ್ದು, ಕರ್ಕೊಂಡು ಹೋಗಿ ಬಂದ್ಬಿಡ್ತೇವೆ. ಲಗುನ ಲಗುನ್ ಬರ್ತೀವಿ ತಗೋ. ನೀವು ಲೇಟ್ ಆದ್ರೆ ಊಟ ಮಾಡಿಬಿಡ್ರಿ.
ಅಲ್ರಿ ಅತ್ತಿಯರು, ನೀವು ಬರೋ ಮಟ್ಟ ಊಟ ಮಾಡೋದಿಲ್ಲ ಅಣ್ಣ ತಮ್ಮ, ಇಲ್ಲಿ ತಡ ಆಕೈತಿ, ನೀವೇನು ಸಂತಿ ಇವತ್ತು ರಶ್ ಇರ್ತೈತಿ ಪೇಟ್ಯಾಗ.
ಏ ಇಲ್ಲಿ ತಗೋ, ಅವರಿಗೆ ಹೇಳಿ ಹೋಗ್ತೀವಿ, ನೀವು ಊಟ ಮಾಡಿರಿ, ಕಾಯ್ಕೋತ ಕೂಡ್ಬೇಡ್ರಿ.
ಆತಂಗಾರ ಹೋಗ್ರಿ ಕರ್ಕೊಂಡು. ಅತ್ತಿಯರ ಬಂದರೆ ಹಾಂ ಬರ್ರಿ. ಅಡುಗೆಲ್ಲ ಆತ? ಹಾಂ ಆತ್ರಿ. ನಾನು ಎದ್ದು ಸಾರು ಅದ ಮಾಡಿದ್ದೆ, ಸುಮಾ ಬಂದು ಪಾತ್ರೆ ತೊಳ್ಕೊಂಡು ಮಜ್ಜಿಗೆ ಮಾಡಿ ರೊಟ್ಟಿ ಬಡ್ದು ಕೊಟ್ಲಿ ರೀ, ನಾ ಬೇಯಿಸಿದ್ನೆ. ಮತ್ತು ಹಂಗೆ ಟೊಮೆಟೊಕಾಯಿ ಚಟ್ನಿನೂ ಆರದ್ಲು. ಇವರು ಈಗ ನಾಗಣ್ಣವ್ರು ಬಂದಿದ್ರು, ಅವ್ರೇನೋ ಮಾರ್ಕೆಟ್ಗೆ ಹೋಗ್ತೇವೆ ಅಂತಂದ್ರಿ. ನಾನು ಊಟ ಮಾಡಿ ಹೋಗ್ರಿ ಅಂದೆ. ಹಾಂ ಹೌದವ, ಹೇಳಿತ್ತವ, ಕಾಯಿ ಬಡ್ಬೆ ಊಟಕ್ಕೆ ಹಸಿವಾದ್ರೆ ಊಟ ಮಾಡ್ರಿ ಹೇಳ್ದೆ. ನೀವು ಕೆಲಸ ಮುಗಿಸ್ಕೊಂಡು ಹುಡುಗರಿಗೆಲ್ಲ ಊಟಕ್ಕೆ ಹಾಕಿ ರೆಡಿ ಮಾಡ್ಕೊಂಬಿಡ್ರಿ, ಅವ್ರು ಯಾವಾಗ ಯಾಕೆ ಬರವಲ್ರಿ. ಹೌದ್ರಿ ಅತ್ತಿಯರ, ನಾವು ಅದ ಹೇಳಿದೆ, ಅವರು ಇಲ್ಲ ಅವಾಗ ಹೇಳೋಕೇನೆ ಅಂತ ಹೋದ್ರು. ಹುಡುಗರು ಎಲ್ಲಿ ಹೋಗ್ಯಾವ್ರಿ? ಆ ಹುಡುಗರು ಇವತ್ತು ಭಾನುವಾರ ಅಲ್ಲ, ಹೇಳಿದ ಕೇಳ್ತಾವೇನು, ಎಲ್ಲಿ ಕುಣಿಯಕತ್ತಾವ ಏನ ಕುಣಿತಾವ. ಮುಂಜಾನೆ ತಿಂಡಿ ತಿಂದು ಹೋಗ್ಯಾವಿಲ್ಲ? ಹಾಂ ತಿಂದಾರ್ರಿ ಅತ್ತಿ, ತಿಂಡಿ ತಿಂದ ಹೋಗ್ಯಾರ್ರಿ. ಹಂಗಾರೆ ಇದೆಲ್ಲ ತೆಗೆದು ಚೆಕ್ ಮಾಡ್ಕೊಂಡು ಊಟ ಮಾಡಿಬಿಡೋಣ ಅಂತವ್ರಿ, ಟೈಮ್ ನೋಡ್ಕೊಂಡು. ಆತು ನೋಡ್ರಿ, ನೀವು ಕೆಲಸ ನೋಡ್ರಿ, ಅವೆಲ್ಲ ಹೋಗ್ಯಾವ ನೋಡುತ್ತೆ. ನೋಡ್ರಿ ಫ್ರೆಂಡ್ಸ್, ಇವತ್ತು ವಿಡಿಯೋ ಇಲ್ಲಿಗೆ ಮುಗಿಸ್ತೇವೆ. ಇನ್ನು ಊಟ ಗೀಟದ ವಿಡಿಯೋ ಮಾಡಕ್ಕೆ ಹೋದ್ರೆ ಭಾಳ ಲಂದಿ ಆಕೈತ್ರಿ. ಇವತ್ತು ಇಷ್ಟಂತೂ ಮಾಡೇವ್ರಿ. ಯಾಕೆ ಭಾನುವಾರ ಹೇಳಿ ಅವಾಗಲೇ ಹೇಳಿದ್ರಿ, ಸಾರ ಚಟ್ನಿ ಮಜ್ಜಿಗೆ ಅಂತ ದಿನ ಇರ್ತೈತ್ರಿ ಕುಡಿಯಾಕ, ಬಿಸಿಲಲ್ರಿ. ಬಿಸಿ ರೊಟ್ಟಿ ಮಾಡಿದ್ವಿ. ನಮ್ಮ ಐದ್ನಾಗ ನಮ್ಮ ಮನೆಯವ್ರು ಏನೋ ಸಾಮಾನು ತರದೈತಿ ಹೇಳಿ ಮಾರ್ಕೆಟಿಗೆ ಹೊಂಟ್ರಿ. ಇವತ್ತು ರಾಣೇಬೆನ್ನೂರ್ ಸಂತೆ ರೀ, ಹಂಗಾಗಿ ಅಲ್ಲಿಗೆ ಹೋಗ್ತಾರ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀವಿ ರೀ. ನಿಮಗೆ ಈ ವಿಡಿಯೋ ಹೆಂಗೆ ಇಷ್ಟ ಆತ ಇಲ್ಲ ಹೇಳ್ರಿ. ನಮಸ್ಕಾರ ರೀ ಎಲ್ಲರಿಗೂ.
ನಮಸ್ಕಾರ ರೀ ಫ್ರೆಂಡ್ಸ್ ಎಲ್ಲರಿಗೂ. ಹಂಗೆ ನೋಡ್ರಿ, ನಮ್ಮ ಅಕ್ಕ ಮಾಡಿದ್ದು ಪಾಲಕ್ ಸಾರು ಮತ್ತು ನಾವು ಮಾಡಿದ್ದು ಟೊಮೆಟೊಕಾಯಿ ಚಟ್ನಿ, ಮಜ್ಜಿಗೆ, ರೊಟ್ಟಿ ಇದೆಲ್ಲ ಇಷ್ಟ ಆತಂದ್ರೆ ಮತ್ತು ನಮ್ಮ ಲೈಫ್ ಸ್ಟೈಲ್ ದಿನಚರಿದು ಇಷ್ಟ ಆತಂದ್ರೆ ದಯವಿಟ್ಟು ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು ರೀ.